ಎಲ್ರಿಗೂ ನಮಸ್ಕಾರ. mahabharata ಹೇಳಿಯೂ ಹೇಳದ್ದು. ಕೆಳಗಡೆ ಕುಳ್ಕೊಂಡಿದ್ದಾಗ ನನ್ನ ಪಕ್ಕದಲ್ಲಿ ಕುಳಿತವ್ರು ಕೇಳಿದ್ರು, mahabharata ಹೇಳದ್ದನ್ನ ಏನನ್ನು ಹೇಳಿದಿರಿ ಪುಸ್ತಕದಲ್ಲಿ ಅಂತ. mahabharata ದ ಬಗ್ಗೆ ಒಂದು ಮಾತಿದೆ, ಯದಿ ಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿ ನ ತತ್ ಕ್ವಚಿತ್. ಯಾವುದು ಇಲ್ಲಿದೆಯೋ ಅದೇ ಬೇರೆಲ್ಲೆಡೆ ಇದೆ, ಯಾವುದು ಇಲ್ಲಿಲ್ಲವೋ ಅದು ಬೇರೆಲ್ಲೂ ಇಲ್ಲ. ಇದು mahabharata ಕ್ಕೆ ಸಂದ ಪ್ರಶಸ್ತಿ. ಮಹಾ ಮಹಾಕಾವ್ಯ, ಅದರ ಮಹಾಕಾವ್ಯ ಅಂತಲೇ ಕರಿಬೇಕು. ಅದನ್ನು ಪುರಾಣ ಇತಿಹಾಸದ ವರ್ಗದಲ್ಲಿ ಸೇರಿಸಿ ಅಧ್ಯಯನ ಮಾಡಿದೆ ಸಾವಿರ ವರ್ಷಗಳ ಕಾಲ. ಅಡಿಗರು ಅದನ್ನು ತುಂಬ ಜೋರಾಗಿ ಖಂಡಿಸಿದ್ದಾರೆ, mahabharata ವನ್ನು ಕಾವ್ಯವಾಗಿ ನೋಡದೆ ಪರಂಪರೆ ತಪ್ಪು ಮಾಡಿದೆ ಅಂತ. ಅಂತಹ ಮಹಾಕಾವ್ಯ ತನ್ನಲ್ಲಿ ಎಲ್ಲವನ್ನ ಒಳಗೊಂಡಿದೆ ಅಂತ ಅಂದಾಗ ಅದು ಏನನ್ನು ಹೇಳಿದೆ, ಎಷ್ಟನ್ನು ಹೇಳಿದೆ, ಹೇಗೆ ಹೇಳಿದೆ ಅನ್ನೋದರ ಬಗೆಯುವಿಕೆ ಅನ್ನೋದೇನಿದೆ ಅದು ಕಾಲಾತೀತ ಆಗಿ ನಿಲ್ಲತ್ತೆ. ಯಾವುದಾದರೂ ಒಂದು ಕೃತಿ ಸಾವಿರ ಸಾವಿರ ವರ್ಷಗಳ ಹಿಂದೆ ಹುಟ್ಟಿಕೊಂಡಿದ್ದು ಇವತ್ತು ಬದುಕ್ತಾ ಇದೆ ಅಂತ ಅಂದರೆ ಅದರಲ್ಲಿ ಇನ್ನೂ ಅರ್ಥ ಆಗದ ಅಂಶ ಇದೆ ಅಂತಲೇ ಅರ್ಥ. ಕೃತಿಯೊಂದು ಸಂಪೂರ್ಣವಾಗಿ ಅರ್ಥ ಆದರೆ ಪ್ರಾಯಶಃ ಅದು ಆ ಕಾಲಕ್ಕೆ ಮಾತ್ರ ಸಲ್ಲತ್ತೆ. ಅದರಲ್ಲಿ ಅರ್ಥ ಆಗದ್ದು ಅಥವಾ ಅರ್ಥೈಸಿಕೊಳ್ಳಬೇಕಾದದ್ದಿದೆ ಅಂದರೆ ಅದು ಕಾಲದ ಪರಿಧಿಯನ್ನು ದಾಟುತ್ತಾ ದಾಟುತ್ತಾ ಮುಂದೆ ಹೋಗುತ್ತೆ. ಹಾಗೆ ಕಾಲದಲ್ಲಿ ಜೀರ್ಣವಾಗದೆ ಉಳಿದ ಕೃತಿ ಏನಿದೆ ಅದು mahabharata. ವ್ಯಾಸರು ಅತ್ಯಂತ ವಿಸ್ತಾರವಾಗಿ ಒಂದು ವಿಶ್ವಕೋಶದಂತೆ, ಒಂದು ಕಾವ್ಯದಂತೆ, ಒಂದು ಚರಿತ್ರೆಯಂತೆ, ಒಂದು ಕಥಾ ಸಂಕಲನದಂತೆ, ಹೀಗೆ ನಾವು ಸಾಹಿತ್ಯ ಪ್ರಕಾರಗಳು ಅಂತ ಏನೆಲ್ಲ ಕರಿತೇವೋ ಅದನ್ನೆಲ್ಲ ಒಳಗೊಂಡಂತೆ ಒಂದು ಕೃತಿಯನ್ನು ರಚಿಸಿದ್ದಾರೆ. mahabharata ದಲ್ಲಿ ಇಲ್ಲದ ವಿಷಯ ಇಲ್ಲ ಅನ್ನುವಷ್ಟು ಮಾತನಾಡ್ತಾರೆ. ಅವರ ಅಧ್ಯಾತ್ಮವನ್ನು ಮಾತನಾಡ್ತಾರೆ, ವಿಜ್ಞಾನವನ್ನ ಹೇಳ್ತಾರೆ, ಸಾಮಾಜಿಕ ಬದುಕನ್ನು ಹೇಳ್ತಾರೆ, ಭಾವಗಳ ಕುರಿತು ಹೇಳ್ತಾರೆ, ರಸಗಳ ಕುರಿತು ವಿಮರ್ಶಿಸ್ತಾರೆ. ಅವರದನ್ನ ಒಂದು ಚಂದವಾದ ಕಾವ್ಯವಾಗಿ, ಒಂದು ಒಂದು ಕಾಲಘಟ್ಟದ ಒಂದು ಐದು ತಲೆಮಾರುಗಳ ವಿಸ್ತಾರವಾದ ಕಾವ್ಯವಾಗಿ ಅದನ್ನು ಕಟ್ತಾರೆ. ಅದರ ಜೊತೆಗೆ ಭಾರತೀಯ ಪಾರಂಪರಿಕ ಮನಸ್ಸು ಒಪ್ಪಿಕೊಂಡಂತೆ ಅದು ಐದು ಸಾವಿರ ವರ್ಷಗಳ ಹಿಂದಿನ ಒಂದು ಚರಿತ್ರೆಯನ್ನ ಅದರಲ್ಲಿ ಅವರು ಹೆಣಿತಾರೆ. ಹೀಗೆ ಬದುಕಿನ ಎಲ್ಲವನ್ನ ಜೊತೆ ಸೇರಿಸ್ಕೊಳ್ತಾ ಒಂದು ವಿಶಿಷ್ಟವಾದ ಕಥಾ ಸಂಕಲನವಾಗಿ ಅದನ್ನು ರೂಪುಗೊಳಿಸ್ತಾರೆ. mahabharata ದ ಪ್ರಧಾನ ಕಥೆಯ ಭಾಗ ಎಷ್ಟೋ ಅಷ್ಟೇ ಭಾಗ mahabharata ದ ಉಪಕಥೆಗಳದ್ದು ಅಂತ. ಹೀಗೆ ಇವೆಲ್ಲವನ್ನ ಒಳಗೊಂಡಂತಹ ಪ್ರಾಯಶಃ ಅದರ ನಂತರ ಇವತ್ತಿಗೂ ಅಂಥದ್ದೊಂದು ಕೃತಿ ಹುಟ್ಟಿಕೊಳ್ಳದೇ ಇರುವಂತಹ ಒಂದು mahabharata ವನ್ನು ಕೊಟ್ಟ ವ್ಯಾಸರಿಗೆ ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಅನ್ನುವ ಒಂದು ಹೊಗಳಿಕೆ ಇದೆ. ಸಾಹಿತ್ಯ ಪ್ರಕಾರದಲ್ಲಿ ಏನೆಲ್ಲ ಇವೆಯೋ ಅವೆಲ್ಲ ವ್ಯಾಸರ ಎಂಜಲು ಅಂತ. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂತೆ ಬದುಕಿನ ಎಲ್ಲ ಕ್ಷೇತ್ರವನ್ನ ವ್ಯಾಸರು ಮುಟ್ಟಿ ನೋಡಿದ್ದಾರೆ, ತಟ್ಟಿ ನೋಡಿದ್ದಾರೆ ಅಂತ.
ಹಾಗಾಗಿಯೇ mahabharata ಇವತ್ತು ಹುಟ್ಟುಕೊಳ್ಳುತ್ತೆ, mahabharata ದ ಮೇಲೆ ಇವತ್ತು ವಿಮರ್ಶೆ ಹುಟ್ಟುಕೊಳ್ಳುತ್ತೆ, ಮಹಾಭಾರತವನ್ನು ಆಧರಿಸಿದ ಕೃತಿಗಳು ಮತ್ತೆ ಮತ್ತೆ ಹುಟ್ಟುಕೊಳ್ತವೆ, ಸಾಗುತ್ತವೆ. mahabharata ಹೇಳಿಯೂ ಹೇಳದ್ದು ಆ ಹಿನ್ನೆಲೆಯಲ್ಲಿ ಹುಟ್ಟಿಕೊಂಡಿರುವಂಥದ್ದು. ಒಂದಿನ ಗೆಳೆಯರಾದ ಜಮೀಲ್ ಅವರು ನನಗೊಂದು ವಾಟ್ಸಪ್ನಲ್ಲಿ ಕಥೆಯನ್ನು ಕಳುಹಿಸಿಕೊಟ್ರು. ಅದು ಕೃಷ್ಣನ ಕಥೆ. ಯಾವುದೋ ಒಂದು ಘಟನೆ, ಪರಿ ಅದರ ಪರಿಣಾಮ ಯಾಕಾಯಿತು, ಅದರ ಹಿನ್ನೆಲೆ ಏನು ಅನ್ನೋದನ್ನು ಕಥೆ ಹೇಳುತ್ತೆ. ಅದನ್ನು ಕಳಿಸಿಕೊಟ್ಟು ಪೌರಾಣಿಕ ಅಂಶಗಳನ್ನು ಇಟ್ಕೊಂಡು ಇಂಥದ್ದೊಂದು ಕೃತಿಯನ್ನು ರಚಿಸಿಕೊಡ್ಬಹುದಾ ಅಂತ ಜಮೀಲ್ ಕೇಳಿದ್ರು. ಆಗ ನಾನು ಆಯ್ಕೆ ಮಾಡಿಕೊಂಡಿದ್ದು ಮಹಾಭಾರತವನ್ನು. ಯಾಕೆಂದರೆ ಈ ಬೇರೆಲ್ಲ ಕೃತಿಗಳಿಗಿಂತ ಈಗ ರಾಮಾಯಣ ಅಂತ ತಗೊಂಡ್ರೆ ಅದನ್ನು ಪರಂಪರೆ ಒಂದು ಅತ್ಯಂತ ಆದರ್ಶಮಯವಾದ ಕೃತಿ ಅನ್ನುವ ಥರದಲ್ಲಿ ರೂಪಿಸಿಕೊಟ್ಟಿದೆ. ಮಹಾಭಾರತದಲ್ಲಿ ಎರಡು ಗುಂಪುಗಳನ್ನು ನಾವು ಸಾಧಾರಣವಾಗಿ ಗಮನಿಸ್ತೇವೆ. ಒಂದು ಒಳ್ಳೆಯವರ ಗುಂಪು, ಒಂದು ಕೆಟ್ಟವರ ಗುಂಪು ಅಂತ. ಇವತ್ತಿನ ಕಮರ್ಷಿಯಲ್ ಸಿನಿಮಾದ ಥರ ಒಂದಿಷ್ಟು ಜನ ಹೀರೋ ಮತ್ತು ಹೀರೋ ಪಂಥೀಯರಿರ್ತಾರೆ, ಇನ್ನೊಬ್ಬರು ವಿಲನ್ಗಳು ಮತ್ತು ಅವರ ಪಂಥೀಯರಿರ್ತಾರೆ. ಇವರ ನಡುವೆ ಒಂದು ಸಂಘರ್ಷ ನಡೆಯುತ್ತೆ ಅನ್ನೋ ತರಹದ ಒಂದು ಕಾವ್ಯವಾಗಿ ರಾಮಾಯಣ ಕಾಣಿಸ್ಕೊಂಡ್ರೆ, mahabharata ಹಾಗಲ್ಲ. ಮಹಾಭಾರತದಲ್ಲಿ ವಿಲನ್ಗಳ ನಡುವೆ ಹೀರೋಗಳಿರ್ತಾರೆ, ಹೀರೋಗಳ ನಡುವೆ ವಿಲನ್ಗಳಿರ್ತಾರೆ. ಅಷ್ಟೇ ಅಲ್ಲ, ಹೀರೋವಿನ ಒಳಗೊಬ್ಬ ವಿಲನ್ ಇರ್ತಾನೆ, ವಿಲನ್ನ ಒಳಗೊಬ್ಬ ಹೀರೋ ಇರ್ತಾನೆ ಅಂತ. ನಾನು ಪ್ರಾಯಶಃ ಅದನ್ನ ಹೊಸತನದ ಇತ್ತೀಚಿನ ಸಿನಿಮಾಗಳ ತರ ಅಂತ ಅಂದುಕೊಳ್ತೇನೆ. ಹಾಗೆ mahabharata ಅತ್ಯಂತ ಪರಿಶುದ್ಧ ಅಂತ ಕರೆದುಕೊಂಡ ಬಿಳಿ ಬಟ್ಟೆ ಅಂತ ಕರೆಯಬಹುದಾದ ವ್ಯಕ್ತಿಯಲ್ಲಿ ಇರುವ ಒಂದು ಕುಂದನ್ನ, ಒಂದು ಕೊರತೆಯನ್ನ ಅದು ವಿಸ್ತಾರ ಮಾಡಿ ತೋರಿಸ್ಕೊಡತ್ತೆ. ಹಾಗಾಗಿ ವ್ಯಾಸರು ಒಬ್ಬ ವಿಶಿಷ್ಟವಾದ ಕವಿಯಾಗಿ ಕಾಣಿಸಿಕೊಳ್ತಾರೆ ನಮಗೆ. ಮಹಾಭಾರತದ ಧರ್ಮರಾಜನನ್ನ ಕೂಡ ಕೊನೆಯಲ್ಲೆಲ್ಲೋ ಒಂದ್ ಕಡೆ ಆ ವೈಫಲ್ಯಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರೆ ಧರ್ಮರಾಜನನ್ನ. ಇಡೀ ಮಹಾಭಾರತದ ಹೀರೋಗಳಾಗಿ ಬೆಳಗಿದ ಪಾಂಡವರನ್ನ ನರಕಕ್ಕೆ ಕಳಿಸ್ತಾರೆ ವ್ಯಾಸರು. ಬದುಕಿಡೀ ಕೆಟ್ಟದ್ದನ್ನೇ ಮಾಡಿದ್ರು ಅಂತ ಕರೆಸಿಕೊಳ್ಳುವ ಕೌರವರನ್ನ ಧರ್ಮರಾಯ ಹೋಗಿ ನೋಡುವಾಗ ಇಂದ್ರನ ಪಕ್ಕದ ಆಸನಗಳಲ್ಲಿ, ಸಿಂಹಾಸನಗಳಲ್ಲಿ ಕುಳಿತುಕೊಂಡು ಕುಳಿತುಕೊಳ್ಳುವಂತೆ ಚಿತ್ರಿಸ್ತಾರೆ. ಬದುಕು ಇಷ್ಟು ಸಂಕ್ಲಿಷ್ಟ ಸಂಕ್ಲಿಷ್ಟವಾದದ್ದು. ಬದುಕನ್ನು ಅರ್ಥ ಮಾಡಿಕೊಳ್ಳೋದು ಅಷ್ಟು ಕಷ್ಟ ಇದೆ. ಯಾವುದು ಒಳಿತು, ಯಾವುದು ಕೆಟ್ಟದ್ದು, ಯಾರು ಒಳ್ಳೆಯವ ಯಾರು ಕೆಟ್ಟವ ಅನ್ನೋದನ್ನ ಅಳೆಯುವಿಕೆ ಅನ್ನೋದೇನಿದೆ, ಮಾಪನ ಅನ್ನೋದೇನಿದೆ, ಅದು ನಮಗೆ ಇಲ್ಲಿವರೆಗೆ ಮಾಪನದ ದಂಡ ಸಿಕ್ಕಿಲ್ಲ, ಅಳತೆಗೋಲು ಸಿಕ್ಕಿಲ್ಲ ಅಂತ. ಹಾಗಾಗಿ ಬದುಕನ್ನ ವಿಭಿನ್ನ ದೃಷ್ಟಿಕೋನದಲ್ಲಿ ನೋಡಬೇಕು ಅನ್ನೋದನ್ನ ವ್ಯಾಸರು ಹೇಳ್ತಾರೆ. ಅದನ್ನ ನಾನು ಹೀಗೆ ಹೇಳಲಿಕ್ಕೆ ಹೊರಟಿದ್ದು mahabharata ಹೇಳಿಯೂ ಹೇಳದ್ದು ಅಂತ. ನಾನು ಹೊಸದಾಗಿ ಏನನ್ನೂ ಅಲ್ಲಿ ಹೇಳಿಲ್ಲ, ಖಂಡಿತವಾಗಿ mahabharata ಹೇಳದ್ದನ್ನೇನು ಹೇಳಿಲ್ಲ, ನಾನು ಹೇಳಿಯೂ ಹೇಳದ್ದನ್ನ ಹೇಳಿದ್ದೇನೆ ಅಷ್ಟೇ. ವ್ಯಾಸರು ಅದನ್ನು ಹೇಳಿದ್ದಾರೆ, ಆದರೆ ಕಾಣ್ತಾ ಇಲ್ಲ ಅನ್ನೋದನ್ನು ಮಾತ್ರ ಅದರಲ್ಲಿ ತೋರಿಸುವ ಒಂದು ಪುಟ್ಟ ಪ್ರಯತ್ನ ಅಲ್ಲಿ ಇರುವಂಥದ್ದು.
Mahabharata ಆರಂಭ ಆಗೋದು ಪರೀಕ್ಷಿತನಿಂದ. ಮೂಲ mahabharata ಆರಂಭ ಆಗೋದು ಪಾಂಡವರ ಆ ಮೊಮ್ಮಗ, ಪಾಂಡವರ ಮಗ ಅಭಿಮನ್ಯುವಿನ ಮಗನ ಕಾಲದಲ್ಲಿ ಶುರುವಾಗತ್ತೆ ಅದು. ಅದು ಮುಕ್ತಾಯ ಆಗೋದು ಸ್ವರ್ಗಾರೋಹಣದಲ್ಲಿ, ಪಾಂಡವರು ಸ್ವರ್ಗವನ್ನು ಏರೋದ್ರಲ್ಲಿ ಮುಕ್ತಾಯ ಆಗತ್ತೆ. ನಾನು ಈ ಕೃತಿಯನ್ನ ಪಕ್ಕ ಉಲ್ಟಾ ಆಗಿ ತಂದಿದ್ದೇನೆ. ಮೊದಲು ಇಲ್ಲಿ ಸ್ವರ್ಗಾರೋಹಣ ಆರಂಭ ಆಗತ್ತೆ, ಇದು ಮುಕ್ತಾಯವಾಗುವಾಗ ಪರೀಕ್ಷಿತ ಬರ್ತಾನೆ. ಇದರಲ್ಲಿ ಬಿಡಿ ಬಿಡಿಯಾದ ಹದಿನೈದು ಕಥೆಗಳು ಇಲ್ಲಿ ಜೋಡಿಸಿಕೊಂಡಿವೆ. ಅದು ಬಿಡಿ ಬಿಡಿಯಾದರೂ ಆ ಕಥೆಗಳಲ್ಲಿ ಒಂದು ಹೆಣೆತ ಇದೆ, ಒಂದು ಒಂದಕ್ಕೊಂದು ಸಂಬಂಧ ಇದೆ, ಒಂದು ಲಿಂಕ್ ಮೇಲೆ ಆ ಕಥೆಗಳು ಜೋಡಿಸಿಕೊಂಡಿವೆ. ಆದರೆ ಅದನ್ನು ಪುಸ್ತಕ ತೋರಿಸಿಕೊಡೋದಿಲ್ಲ, ಅದು ಹೇಳಿಯೂ ಹೇಳದ್ದಾಗಿ ಅದರಲ್ಲಿ ಉಳಿದುಕೊಳ್ಳುತ್ತೆ. ಈ ಕೃತಿಯಲ್ಲಿರುವ ಈ ಹದಿನೈದು ಪಾತ್ರಗಳೇನಿವೆ, ಇವುಗಳು ಯಾವುದು ಕೆಟ್ಟವರು ಅಂತ ಎಸ್ಟಾಬ್ಲಿಷ್ ಆದ ವ್ಯಕ್ತಿತ್ವಗಳಲ್ಲ. mahabharata ಅಂತಂದಾಗ ಇವರೆಲ್ಲ ದುಷ್ಟರು ಅಂತ ಏನು ಅನ್ಕೊಂಡಿದ್ದೇವೆ ಅವರ ಕುರಿತು ಆ ಪುಸ್ತಕ ಮಾತಾಡೋದಿಲ್ಲ. ಆದರೆ ಒಳ್ಳೆಯವರು ಅಂತ ಯಾರನ್ನ ಅನ್ಕೊಂಡಿದ್ದೇವೆ ಅವರ ಬದುಕಿನ ವೈಫಲ್ಯದ ಹಿನ್ನೆಲೆಯಲ್ಲಿ ಅವರು ಎಲ್ಲಿ ಜಾರಿದ್ರು ಅನ್ನೋದನ್ನ ಹೇಳಲಿಕ್ಕೆ mahabharata ಹೇಳಿಯೂ ಹೇಳದ್ದು ಅನ್ನುವ ಒಂದು ಪ್ರಯತ್ನದ ಈ ಕೃತಿ ಮಾಡಿದೆ. ಕೃತಿಯ ಹುಟ್ಟಿಗೆ ಕಾರಣರು ಜಮೀಲ್ ಅವರು. ಅವರನ್ನ ನಾನು ಪುಸ್ತಕ ತಪಸ್ವಿ ಅಂತ ಕರಿತೇನೆ. ಅವರ ಅವರ ಪುಸ್ತಕವನ್ನ ಮಾಡೋದಿದೆಯಲ್ಲ, ಅದೊಂದು ಅದ್ಭುತ. ಅವರ ಅಕ್ಷರ ಅಕ್ಷರಗಳ ಮೇಲೆ, ಅದರ ಮೊದಲಿನಿಂದ ಆರಂಭ ಮಾಡಿ ಕೊನೆಯವರೆಗಿನ ಬಣ್ಣಗಳ ಮೇಲೆ ಪ್ರತಿಯೊಂದರಲ್ಲೂ ಅವರು ಮುಳುಗಿ ಹೋಗ್ತಾರೆ. ಹಾಗಾಗಿ ಪುಸ್ತಕ ತಪಸ್ವಿಯಾಗಿ ಅವರ ಪುಸ್ತಕವನ್ನ ತಂದಿದ್ದಾರೆ. ನಿಮ್ಮ ಪುಸ್ತಕವನ್ನ ಮುಟ್ಟಿ ನೋಡುವಂತೆ ಮಾಡ್ತೀನಿ ಅಂತ ಹೇಳಿದ್ರು. ನೀವು ಅದನ್ನು ಮುಟ್ಟಿ ನೋಡ್ಬೋದು. ಅದರಲ್ಲಿರುವ ಧನಸ್ಸನ್ನು ಮುಟ್ಟಿದ್ರೆ, ಬಿಲ್ಲನ್ನು ಮುಟ್ಟಿದ್ರೆ ಅದರ ಸ್ಪರ್ಶದ ಅನುಭವ ಆಗುವಂತೆ ಮಾಡಿದ್ದಾರೆ ಪುಸ್ತಕ ತಪಸ್ವಿ ಜಮೀಲ್ ಅವರು. ಈ ಪುಸ್ತಕ ಹೀಗೆ ಬರಲಿಕ್ಕೆ ತ್ರಿಮೂರ್ತಿಗಳು ಕಾರಣ. ಒಂದು ಜಮೀಲ್ ಅವರು, ಇನ್ನೊಂದು ಜೋಗಿ ಅವರು, ಇನ್ನೊಂದು ಕುಂಟಿನಿಯವರು. ಕಥಾಕೂಟದ ಮೂಲಕ ಕನ್ನಡದಲ್ಲಿ ಬರೀಲಿಕ್ಕೆ ನನ್ನ ಮೇಲೆ ಒತ್ತಡ ಮತ್ತು ಪ್ರೇರಣೆಯನ್ನು ಹಾಕಿದವರು ಜೋಗಿ ಮತ್ತು ಕುಂಟಿನಿಯವರು. ಈ ಮೂರು ತ್ರಿಮೂರ್ತಿಗಳಿಂದಾಗಿ ಈ ಕೃತಿ ಹೊರಗೆ ಬಂದಿದೆ. ಮತ್ತೆ ನಾನು ಬರೆದಾಗ ನನಗೆ ಸ್ಫೂರ್ತಿ ಕೊಟ್ಟ ಕಥೆಕೂಟದ ಗೆಳೆಯರು ಕೂಡ ಇಲ್ಲಿದ್ದಾರೆ. ಅವರೆಲ್ಲರ ಪ್ರೋತ್ಸಾಹದಿಂದ ಈ ಕೃತಿಯನ್ನು ಬರೆಯುವ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವರು ತುಂಬ ಒಳ್ಳೆಯ ಮಾತುಗಳನ್ನು ಅದಕ್ಕೆ ಹೇಳಿದ್ದಾರೆ. ಇದನ್ನು ಓದಿ ನಿಮಗೆ ಅದು ಚೆನ್ನಾಗಿದೆ ಅಂತ ಅನ್ನಿಸಿದ್ರೆ ಸ್ವೀಕಾರ ಮಾಡಿ, ಇಲ್ಲದೇ ಇದ್ದರೆ ತಿಣುಕಿದನು ಪಣಿರಾಯ ರಾಮಾಯಣದ ಕಥೆಗಳ ಭಾರದಲ್ಲಿ ಅಂತ ಹೇಳದಂತೆ ಸಾಹಿತ್ಯ ಪ್ರಪಂಚದಲ್ಲಿ ಪುಸ್ತಕಗಳು ಬರುತ್ತವೆ, ಮರೆಯಾಗುತ್ತವೆ. ಬೇಕಾದರೆ ಇಟ್ಟುಕೊಳ್ಳಿ, ಬೇಡವಾದರೆ ಬಿಟ್ಟುಬಿಡಿ. ನಮಸ್ಕಾರ.